ವಿಜಯಪುರ ಜಿಲ್ಲೆಯ ನಿಡಗುಂದಿ ತಾಲೂಕಿನ ಬೇನಾಳ ಆರ್ಎಸ್ ಗ್ರಾಮದ ಪಿಎಂ ಶ್ರೀ ಸರ್ಕಾರಿ ಹಿರಿಯ ಪ್ರಾಥಮಿಕ ಶಾಲಾ ಮಕ್ಕಳು ಬೆಳಗಾವಿ ಜಿಲ್ಲೆ ನಾಗನೂರಿನಲ್ಲಿ ಜರುಗಿದ್ದು, ಹದಿನಾಲ್ಕು ವರ್ಷದೊಳಗಿನ ಬಾಲಕಿಯರ ಖೋಖೋ ಪಂದ್ಯಾವಳಿ ವಿಭಾಗದಲ್ಲಿ ಮೈಸೂರು ವಿಭಾಗದ ಮಕ್ಕಳೊಂದಿಗೆ ಆಟ ಆಡಿ ವಿಜಯಶಾಲಿಯಾಗಿ ಕರ್ನಾಟಕದ ಚಾಂಪಿಯನ್ ಆಗಿ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ದಿನಾಂಕ ಇಪ್ಪತ್ತಾರು ಹತ್ತು ಎರಡು ಸಾವಿರ ಇಪ್ಪತ್ತೈದರ ಭಾನುವಾರದಂದು ಆಲಮಟ್ಟಿ ಪೆಟ್ರೋಲ್ ಪಂಪ್ನಿಂದ ಬೇನಾಳ ಆರ್ಎಸ್ ಗ್ರಾಮದವರೆಗೆ ಅದ್ದೂರಿಯಾಗಿ ಡಿಜೆ ಹಾಗೂ ಬೆಳ್ಳಿ ರಥದ ಮೇಲೆ ಮೆರವಣಿಗೆ ಮುಖಾಂತರ ಸ್ವಾಗತಿಸಲಾಗುತ್ತೆ. ಹಾಗೂ ಸಮಾರಂಭ ಕುರಿತು ನಿಡಗುಂದಿ ಪೊಲೀಸ್ ಠಾಣಾ ಸಿಪಿಐ ಶರಣಗೌಡ್ರ ಅವರು ಮಾತನಾಡಿದ್ದಾರೆ.
ಪುಣ್ಯ ನೆಲದಲ್ಲಿ ಯಲಗೂರೇಶ್ವರನ ಒಂದು ಪಾದದ ಸ್ಪರ್ಶದ ಒಂದು ಈ ಒಂದು ನೆಲದಲ್ಲಿ ಅವರ ಆಶೀರ್ವಾದದ ಅಡಿಯಲ್ಲಿ ನಮ್ಮ ಬೇನಾಳ ಗ್ರಾಮದ ವಿದ್ಯಾರ್ಥಿಗಳು, ಅಂದರೆ ಅಂಡರ್ ನೈನ್ಟೀನ್ ಇರುವಂಥ ವಿದ್ಯಾರ್ಥಿ ಎಲ್ಲ ಏಳನೇ ಸ್ಟ್ಯಾಂಡರ್ಡ್, ಎಂಟನೇ ಸ್ಟ್ಯಾಂಡರ್ಡ್, ಒಂಬತ್ತನೇ ಸ್ಟ್ಯಾಂಡರ್ಡ್ ಇರುವಂಥ ವಿದ್ಯಾರ್ಥಿಗಳು ಒಂದು ರಾಜ್ಯ ಮಟ್ಟದೊಳಗೆ ಖೋ ಖೋ ಸ್ಪರ್ಧೆಯಲ್ಲಿ ಒಂದು ವಿಜೇತರಾಗಿ ಈಗ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ಯಾರ ಅಂದ್ರೆ ನನ್ನ ವೈಯಕ್ತಿಕವಾಗಿ ನಾನು ಹೇಳಬೇಕಪ್ಪ ಅಂದರೆ ಇದು ತುಂಬ ಹೃದಯದ ನನಗೆ ಬಹಳ ಸಂತೋಷ ಅನಿಸುತ್ತದೆ. ಅದೇ ರೀತಿಯಾಗಿ ಇವ್ರಿಗೆಲ್ಲರಿಗೂ ಕ್ರೀಡಾ ಸ್ಫೂರ್ತಿಯನ್ನು ಹೊಮ್ಮಿಸಿದಂಥ ಶಾಲಾ ಶಿಕ್ಷಕರಿಗೆ ಹಾಗೂ ಕೋಚರ್ಗಳಿಗೆ ಹಾಗೂ ಸರ್ವ ಶಿಕ್ಷಣ ಎಲ್ಲ ನನ್ನ ಗುರುಗಳಿಗೆ ಕೂಡ ವಿದ್ಯಾರ್ಥಿಗಳಿಂದ ಹಾಗೂ ಸ್ಪರ್ಧಾರ್ಥಿಗಳಿಂದ ನನ್ನ ವೈಯಕ್ತಿಕ ಹಾಗೂ ನನ್ನ ಪೊಲೀಸ್ ಇಲಾಖೆಯ ವತಿಯಿಂದ ಅವರಿಗೆ ವೈಯಕ್ತಿಕವಾಗಿ ನಾನು ಧನ್ಯವಾದಗಳನ್ನ ಹೇಳ್ತೇನೆ. ಹುಡುಗರು ಈಗ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆಯಾಗಿದ್ದಾರೆ. ಅವರು ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ಬೇಕಂದ್ರೆ ಅದ್ರ ಹಿಂದಿರುವಂಥ ಶ್ರಮ ಎಷ್ಟಪ್ಪ ಅಂತಂದ್ರೆ ನಾವು ಒಂದು ಎರಡು ನಿಮಿಷನೇ ಮಾತಾಡಿದ್ರೆ ಅದು ಸಾಲದು. ವರ್ಷಗಟ್ಟಲೆ ಅವ್ರದ್ದು ತಯಾರಿ ಇರ್ತೈತಿ, ಅದಕ್ಕಿಂತ ಫಿಸಿಕಲ್ ಆ್ಯಕ್ಟಿವಿಟಿ ಇರ್ತೈತಿ. ಈ ಒಂದು ಫಿಸಿಕಲ್ ಆ್ಯಕ್ಟಿವಿಟಿ ಅವ್ರು ಮಾಡ್ಕೊಂಡಿಂದ ರಾಷ್ಟ್ರ ಮಟ್ಟಕ್ಕೆ ಆಯ್ಕೆ ಆಗ್ಯಾರಂದ್ರೆ ನಮ್ಮೆಲ್ಲರದ ಹೆಮ್ಮೆ. ನಮ್ಮ ನಿಮ್ಮೆಲ್ಲರ ಒಂದು ಹಾರೈಕೆ ಏನಪ್ಪ ಅಂದ್ರೆ ಅವರು ರಾಷ್ಟ್ರ ಮಟ್ಟದೊಳಗೂ ಇದೇ ರೀತಿ ಒಳಗೆ ಗೆದ್ದು ನಮ್ಮ ಬೇನಾಳ ಗ್ರಾಮ ಅಥವಾ ನಿಡಗುಂದಿ ತಾಲೂಕನ್ನು ರಾಷ್ಟ್ರ ಮಟ್ಟದೊಳಗೆ ರಾರಾಜಿಸಲಿ ಹಾಗೂ ಅಲ್ಲಿ ನಮ್ಮ ಒಂದು ನಿಡಗುಂದಿಯ ಒಂದು ತಾಲೂಕಿನ ಹೆಸರನ್ನು ರಾಷ್ಟ್ರ ಮಟ್ಟಕ್ಕೆ ಒಯ್ಯಲಿ ಅಂತ ಹೇಳ್ಬಿಟ್ಟು ಎಲ್ಲ ವಿದ್ಯಾರ್ಥಿಗಳಿಗೆ ಹಾಗೂ ಎಲ್ಲ ಕ್ರೀಡಾ ಸ್ಪರ್ಧಿಗಳಿಗೆ ಹಾಗೂ ಶಿಕ್ಷಕರಿಗೆ ಹಾಗೂ ಕೋಚರ್ಗಳಿಗೆ ನಮ್ಮ ನಿಮ್ಮೆಲ್ಲರ ಪರವಾಗಿ ವಿಶೇಷವಾಗಿ ನನ್ನ ವೈಯಕ್ತಿಕವಾದ ಧನ್ಯವಾದಗಳನ್ನು ಹೇಳ್ತೇನೆ.